ನಿಮಗೆ ಒಂದು ಚೆಂಡು ಹೂವು ಇಟ್ಟೋದಾಗಲಿ, ನೀವು ಯಾರಿಗಾರ ಒಂದು ಚೆಂಡು ಹೂವು ಇಟ್ಟಿದ್ದೀರಾ? ಮುಂಚೆ ಎಲ್ಲ ಚಾರ್ಲಿ ಸಂಗೀತ ಶೃಂಗೇರಿ ಅಂತ, ಬಿಗ್ ಬಾಸ್ ಸಂಗೀತ ಶೃಂಗೇರಿ ಅಂತ ಇದು ಮಾಡಿದೆ, ಯಾವ್ದು ಇಷ್ಟ ಆಗುತ್ತೆ ನಿಮಗೆ?
ಹ್ಮ್ ನೀನ್ ಯಾರು? ದಿಗಂತ್. ಹ್ಮ್
Movie love film Appu Appu ಅವ್ರ ಫಿಲ್ಮ್
ಏನಂದರೆ ನೆಕ್ಸ್ಟು ಸಿಮ್ಮಿನಿಗೆ, ಸಿಮ್ಮಿನ ಯಾರು ಮದುವೆ ಯಾವಾಗ ಅಂತ, ಕ್ರಶ್ ಇದೆಯಾ ಅಂತ. ಹೌದಾ?
ಹೌದು.
ಹೌದಾ? ಮುಂಚೆ ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider, ನಾನು ನಾಗಭರಣ್ ಮಾತಾಡ್ತೀನಿ. ಓಕೆ, ಇವತ್ತು ನಮ್ಮ ಜೊತೆ ಚಾರ್ಲಿ ಬಿಗ್ ಬಾಸ್ ಖ್ಯಾತಿಯ ಸಂಗೀತ ಶೃಂಗೇರಿ ಅವರಿದ್ದಾರೆ. ಆ್ಯಂಡ್ ನಮ್ಮ ಜೊತೆ ಇದಾಗಲೇ ಒಂದು ಮೂರನೇ ಸತಿ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ನಮ್ಮ ದೂದ್ ಪೇಡ ದಿಗಂತ್ ಸರ್ ಇದ್ದಾರೆ. ಹಾಯ್ ಸರ್, ನಮಸ್ತೆ. ಹಾಯ್ ಮೇಡಮ್, ನಮಸ್ತೆ.
ಹಾಯ್, ನಮಸ್ಕಾರ.
ಮೊದಲನೇ ಬಾರಿ ನಿಮ್ಮ ಜೊತೆಲಿ.
ಹೌದು ಹೌದು.
ಸರ್, ಮೊದಲಿಗೆ ಮಾರಿಗೋಲ್ಡ್ ಅಂತ ಅಂದರೆ ತುಂಬ ಅರ್ಥಗಳಿದ್ದಾವೆ. ಒಂದು ಚೆಂಡು ಹೂವು, ಒಂದು ಮಾರಿಗೋಲ್ಡ್ ಅಂದರೆ ಗೋಲ್ಡಿಂದ ಒಂದು ಇದು ಬಿಸ್ಕೆಟು, ಮತ್ತು ಇನ್ನೊಂದು ಮಾರಿಗೋಲ್ಡ್ ಬಿಸ್ಕತ್ತು.
ಬಿಸ್ಕೆಟ್.
ಸೊ ಈ ಮೂವಿಯಲ್ಲಿ ಮಾರಿಗೋಲ್ಡ್ ಅಂದರೆ ಏನು ಅಂತ?
ಮಾರಿಗೋಲ್ಡ್ ಅಂದ್ರೆ ಮಾರಾಟ, ಗೋಲ್ಡ್ ಮಾರಾಟ ಮಾಡ್ತೀವಿ ಅಂತ.
ಹ್ಞೂ ಓ, ಮಾರಿ ಮಾರ್ಬಿಡಿ ಗೋಲ್ಡು.
ಆ ಗೋಲ್ಡ್
ಹ್ಮ್
ಹಾಂ
ಇಲ್ಲ, ನೀವು ಗೋಲ್ಡ್ ಮೇಲೆ ತುಂಬಾ ದುರಾಸೆ ಪಟ್ಟು ಗೋಲ್ಡ್ ಹಿಂದೆ ಹೋದ್ರೆ ಅದು ಮಾರಿಯಾಗಿ ನಿಮಗೆ ಕಾಡುತ್ತೆ ಅಂತ.
ಹಾಂ ಹ್ಞೂ
ಸೊ ನಿಮ್ಮ ಯಾವ ತರ ಬೇಕಾದ್ರೂ ತಗೊಬೋದು. ಇಲ್ಲ, ಇನ್ನೊಂದಿದೆ ಮಾರಿಗೋಲ್ಡ್, ಇದ್ರಲ್ಲಿ ಗೋಲ್ಡ್ ಬಿಸ್ಕೆಟ್ಗಳನ್ನ ಬರುತ್ತೆ, ಮಾರಿ ಗೋಲ್ಡ್ ಬಿಸ್ಕೆಟ್ ತರ.
ನಿಮ್ಮ ಪ್ರಕಾರ ಮಾರಿಗೋಲ್ಡ್?
ನಾನು ಏನೋ ಕತೆ ಕೇಳೋಕ್ಕಿಂತ ಮುಂಚೆ ಅನ್ಕೊಂಡಿದ್ದೆ ಒಂದು ಹೂ ಇರ್ಬೋದು ಅಂತ ಅಥವಾ ಬಿಸ್ಕೆಟ್ ಇರ್ಬೋದು ಅಂತ.
ಹ್ಞೂ
ಮಾರಿಗೋಲ್ಡ್ ಅಂದ ತಕ್ಷಣ ನೆನಪಾಗದೆ ಅದು ಆದರ್ಶಗಳು.
ಹ್ಞೂ
ಆದ್ರೆ ಇವಾಗ ಮಾರಿಗೋಲ್ಡ್ ಕತೆ ಕೇಳಿದ್ಮೇಲೆ ನನಗೆ ಕ್ಲಿಯರ್ ಆಯ್ತು, like it's perfect name because ಅದು ಗೋಲ್ಡ್ ಮಾರಾಟ ಅಂತ, ಮಾರಿ ಗೋಲ್ಡ್ ಅಂತ.
ಹ್ಞೂ
ಸೊ ತುಂಬಾ ಕ್ರಿಯೇಟಿವ್ ಆಗಿ ಹೆಸರಿಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು ಅಂಡ್ ತುಂಬಾ ಚೆನ್ನಾಗಿ ಕತೆ ಮೂಡ್ ಬಂದಿದೆ.
ನಮ್ಮ ಇಂಟರ್ವ್ಯೂ ಹೋಗೋದಕ್ಕಿಂತ ಟೈಟ್ಲ್ ಮೇಲೆ ಒಂದು ಫನ್ನು.
ಹ್ಮ್
ಮಾರಿಗೋಲ್ಡ್ ಅಂದರೆ ಬಿಸ್ಕತ್ತು ಸರ್, ನಿಮಗೆ ಮಾರಿಗೋಲ್ಡ್ ಬಿಸ್ಕತ್ ತಿಂದಿದ್ದೆ ಯಾವಾಗ್ಲಾರ ಒಂದು ಇದಿದೆಯಾ ಈ ನೀವು?
ಹಾಯ್, ಸುಮಾರು ಸಲ ತಿಂದಿದ್ದೀನಿ.
ಅಫ್ಕೋರ್ಸ್ ಎಲ್ಲಕ್ಕಿಂತ ಯುನೋ ಜಾಸ್ತಿ ದುಡಿತಿರ್ಲಿಲ್ಲ ಅಲ್ಲ ಅವಾಗ, ಊಟ ಮಾಡೋಕೆ ಕೆಲವು ಸತಿ ಟೈಮ್ ಸಿಗದೆ ಇದ್ದಾಗ ಬಿಸ್ಕೆಟ್ ಮೇಲೆ ಡಿಪೆಂಡ್ ಆಗ್ತಾ ಇರ್ತಿದ್ವಿ. ಸೊ ಅದರಲ್ಲಿ ಪಾರ್ಲಿಜಿ ಒಂದು ಇರ್ತಿತ್ತು ಅಂಡ್ ಮಾರಿಗೋಲ್ಡು ಇರ್ತಿತ್ತು. ಸೊ ಆ ನೆನಪುಗಳಿದಾವೆ.
ಮ್ಯಾಮ್, ಇನ್ನೊಂದು ಮಾರಿಗೋಲ್ಡ್ ಅಂದರೆ ಚೆಂಡು ಹೂವು ಅಂತ. ನಾನು ಚೆಂಡು ಹೂವಿನ ಬಗ್ಗೆ ಕೇಳಲ್ಲ, ಫನ್ ಆಗಿರಲಿ ಅಂತ ಕೇಳ್ತಾ ಇದ್ದೀನಿ. ಯಾರು ನಿಮಗೆ ಒಂದು ಚೆಂಡು ಹೂವು ಇಟ್ಟೋದಾಗಲಿ, ನೀವು ಯಾರಿಗಾರ ಒಂದು ಚೆಂಡು ಹೂವು ಇಟ್ಟಿದ್ದೀರಾ, ಆ ಥರ ಫನ್ ಇನ್ಸಿಡೆಂಟ್ ತಮಾಷೆಗೆ?
ಅದೇ ಹೂವ ಇಡೋದು ಅಂದ್ರೆ ಟೋಪಿ ಹಾಕೋದು ಅನ್ನೋ ತರನೇ ಫನ್ನಾಗೆಲ್ಲ ಅಯ್ಯೋ ಸಿಕ್ಕಾಪಟ್ಟೆ ಸತಿ ಮಾಡಿದೀವಿ ಆ ಥರ.
ಹಾಂ, ಅದೇ ಫನ್ನಾಗಿ ಏನಾರು ಹೇಳೋದಾರೆ, ಯಾವ್ದಾರು ಒಂದು ಇನ್ಸಿಡೆಂಟ್ ಹೇಳಿದಾರೆ.
ಆ ಒಂದ್ಸತಿ ನಾವೆಲ್ಲ ಏನಂದ್ರೆ ಈ ಥೀಮ್ ಪಾರ್ಟಿ ಇರುತ್ತಲ್ಲ, ಆ ಥರ ನಮ್ಮ ಫ್ರೆಂಡಿಗೆ ಏ ಬರೀ ಪೈಜಾಮ ಪಾರ್ಟಿ ಕಣಪ್ಪ, ಎಲ್ಲ ಪೈಜಾಮ ಹಾಕೊಂಬನ್ನಿ ಅಂತ ಎಲ್ಲ ಹೇಳಿ ನಾವೆಲ್ಲ ನಾರ್ಮಲ್ ಬಟ್ಟೆ ಹಾಕೊಂಡಿದ್ವಿ.
ಹ್ಞೂ ಹ್ಞೂ
ಅವನು ಪೈಜಾಮ ಹಾಕೊಂಡು ಪಾರ್ಟಿಗೆ ಬಂದ್ಬಿಟ್ಟ, ಪೈಜಾಮ ಪಾರ್ಟಿ ಅಂತ ಅನ್ಕೊಂಡು. ಸೊ ಅವಾಗ ಅವನೊಬ್ಬನೇ ನಿಲ್ಸಿ ನಾವೆಲ್ಲ ಫೋಟೋ ತಗೊಂಡಿದ್ವಿ.
ನೀವೇ ಏನಾರು ಹೇಳೋದ್ರ ಇನ್ಸಿಡೆಂಟು?
ಆ, ಇದು ಸಡನ್ ಆಗಿ ನೆನಪಾಗ್ತಿಲ್ಲ, ಬಟ್ ಹೀಗೆ ಇವ್ರು ಮಾಡಿದಾಗೆ ನಾನು ಕೂಡ ಮಾಡಿದ್ದೀನಿ. ಮಾಸ್ ಬಂಕ್ ಮಾಸ್ ಬಂಕ್ ಅಂತ ಹೇಳ್ಬಿಟ್ಟು ನಾನು ಮಾತ್ರ ಹೋಗಿ ಕ್ಲಾಸ್ ಅಟೆಂಡ್ ಮಾಡ್ಕೊಂಡ್ ಬಂದಿದ್ದೀನಿ. ಆಪೋಸಿಟ್ ಮಾಡ್ತಾರೆ.
ಎಲ್ಲ ಇಡೀ ಕ್ಲಾಸಿಗೆ
ಎಸ್, ಸೊ ಮತ್ತೆ ನೆಕ್ಸ್ಟ್ ಡೇ ಅವ್ರನ್ನ ಎಲ್ಲ ಹಾಕೊಂಡು ಅವ್ರ ಪೇರೆಂಟ್ಸ್ನೆಲ್ಲ ಕರೆದ್ರು. ನಾನು ಮಾತ್ರ ಒಳ್ಳೆ ಹುಡುಗಿಯಾಗಿ ಅಲ್ಲಿ ಉಳ್ಕೊಂಡಿದ್ದೆ ಅಷ್ಟೇ.
ಇದು ಚಿತ್ರ ಯಾವ ಥರ ಅಪ್ರೋಚ್ ಆಯ್ತು ಅಂತ ನಿಮ್ಮಿಬ್ರು ನಿಮ್ಮಿಬ್ರಿಗೆ ಚಿತ್ರ ಯಾವ ಥರ ಬಂತು, ಹುಡಿಕೊಂಡ್ ಬಂತು ಅಂತ?
ಹಾ ಚಿತ್ರ ಹಾ ನಾ ಹುಚ್ಚಿ ತರ ಅನ್ನಂಗಾಯ್ತು ನನಗೆ.
ಹ್ಞೂ ಸೊ ಚಿತ್ರ
ಸೊ ಈ ಸಿನಿಮಾ ನಂಗೆ ನಂಗೆ ಡೈರೆಕ್ಟರ್ ರಾಘವೇಂದ್ರ ನಾಯಕ್ ಅವರು ನನಗೆ ಮುಂಚೆಯಿಂದಲೂ ಪರಿಚಯ. ನಾನು ಅವರು ಟೂ ತೌಸಂಡ್ ಟ್ವೆಲ್ವ್ ತರ್ಟೀನಲ್ಲೋ ಅದು ಕರೆಕ್ಟಾಗಿ ಗೊತ್ತಿಲ್ಲ, ಒಂದು ಸಿನಿಮಾ ಮಾಡಬೇಕಾಗಿತ್ತು. ವಿಟಮಿನ್ ಎಮ್ ಅಂತ ಅದು ಟೈಟ್ಲ್ ಇಟ್ಟಿದ್ವಿ. ಅದು ಅಷ್ಟೇ ತುಂಬಾ ಅದ್ಭುತವಾಗಿರೋ ಸಿನಿಮಾ, ಒಂದು ದೊಡ್ಡ ಪ್ರೊಡಕ್ಷನ್ ಹೌಸು. ಬಟ್ ಏನೋ ಕಾರಣಗಳಿಂದ ಅದು ಕಾರಣಾಂತರದಿಂದ ಅದು ಆಗ್ಲೇ ಇಲ್ಲ, ಟೇಕ್ ಆಫೇ ಆಗ್ಲಿಲ್ಲ. ಅವಾಗ ಏನಾಗೋಯ್ತು, ಆ ಒಳ್ಳೆ ಕತೆ ಕೂಡ ಆ ಪ್ರೊಡಕ್ಷನ್ ಹೌಸ್ ಹತ್ರನೇ ಉಳ್ಕೊಂಡ್ಬಿಡ್ತದು, ಅವ್ರದ್ದು ಕತೆ ಆಗೋಯ್ತದು. ಸೊ ಅವಾಗ ನಾವು ಏನ್ ಮಾಡೋದಪ್ಪ, ಅಷ್ಟೊಳ್ಳೆ ಕತೆ ಇತ್ತು, ಈಗ ಸಿನಿಮಾನೂ ಆಗ್ತಾ ಇಲ್ಲ ಅಂತೆಲ್ಲ ಒಂದ್ಸಲ ಬೇಜಾರು ಮಾಡ್ಕೊಂಡು ಮಾತಾಡ್ತಾ ಇದ್ವಿ. ಆಮೇಲೆ ಅದೇ ಏನಾದ್ರು ಬೇರೆ ಯಾವ್ದಾರು ಇದ್ರೆ ಮಾಡೋಣ ಅಂತ ಇಬ್ರು ಡಿಸೈಡ್ ಮಾಡಿದ್ವಿ. ಅವಾಗ ಇವ್ರು ಮತ್ತೆ ಈ ಕತೆ ಮಾಡ್ಕೊಂಡ್ಬಂದು ನನಗೆ ಹೇಳಿದ್ರು. ಅವಾಗ ನನ್ನ ಕತೆ ಇಮಿಡಿಯೇಟ್ ಆಗಿ ಇಷ್ಟ ಆಯ್ತು, ಟೈಟ್ಲ್ ಇಷ್ಟ ಆಯ್ತು, ಮಾರಿಗೋಲ್ಡ್ ಅಂತ ಇಟ್ಟಿದೀವಿ ಅಂದ್ರು. ಆಮೇಲೆ ಎಲ್ಲ ಕೂಡ್ ಬಂತು. ಪ್ರೊಡ್ಯೂ ಪ್ರೊಡ್ಯೂಸರ್ ನಮ್ಮ ರಘುವರ್ಧನ್ ಅವರು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಮುಂದಾದ್ರು. ಸೊ ಹಾಗೆ ಇಮ್ಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡಿದ್ವಿ. ಕತೆ ಕೇಳಿ ವಿತಿನ್ ಒನ್ ವೀಕಲ್ಲೇ ಎಲ್ಲ ಡಿಸೈಡ್ ಆಗಿ ನಾವು ಸ್ಟಾರ್ಟ್ ಮಾಡ್ಬಿಟ್ವಿ ಕೆಲಸ.
ಸೊ ಇದರಲ್ಲಿ ಒಂದು ಡೈಲಾಗ್ ಬರುತ್ತೆ, ನೀವು ಹೊಡೆಯೋದ್ರಿಂದ ನಿಮಗೆ ಕಂಟಿನ್ಯೂ ಪ್ರಶ್ನೆ ಕೇಳ್ತೀನಿ.
ಹ್ಮ್
ಇದೇನು ಬಿಗ್ ಬಾಸ್ ಮನೆ ಇಲ್ಲ ಅಂತ ಹೇಳ್ತೀರಾ, ಅದು ಬಿಗ್ ಬಾಸಿಗೆ ಅವ್ರು ಹೋಗಿ ಬಂದಾದ್ಮೇಲೆ ಇಟ್ಟಿದ್ದ ಇಲ್ಲ ಅದಕ್ಕಿಂತ ಮುಂಚೆನೇ ಇಟ್ಟಿದ್ರ?
ತುಂಬಾನೇ ಮುಂಚೆ, ನಾವು ಮೂರು ವರ್ಷ ಹಿಂದೆನೆ ನಾವು ಆ, ಈ ಆ ಪೋರ್ಷನ್ ಎಲ್ಲ ಶೂಟ್ ಆಗೋಗಿತ್ತು. ಆಮೇಲೆ ಅದು ಹೆಂಗೆ ಕೋಇನ್ಸಿಡೆಂಟ್ಲಿ ಇದು ಮ್ಯಾಚ್ ಆಯ್ತು ಅಂತ ನನಗೂ ಗೊತ್ತಿಲ್ಲ. ಜೊತೆಗೆ ಅದು ಅಷ್ಟೇ, ಆ, ಇನ್ನೊಂದು ಡೈಲಾಗ್ ಇದೆ, ಎಲ್ಲ ಕಾಗೆ ಆರಿಸಿದ್ರೆ ನೀನ್ ಡ್ರೋನೇ ಆರಿಸ್ತೀಯಲ್ಲ ಅಂತ. ಅದು ಸಿಂಕ್ ಆಯ್ತು ಕರೆಕ್ಟ್ ಆಗಿ ನೋಡಿ. ಮೂರು ವರ್ಷ ಆದ್ಮೇಲೆ ಅಲ್ಲೂ ಹೋಗಿರೋದು ಇದು ಇದು ಸೊ it's a pure coincidence.
ಇದ್ರ ಬಗ್ಗೆ, ಈ ಕೋಇನ್ಸಿಡೆನ್ಸ್ ಬಗ್ಗೆ ನೀವೇನು ಹೇಳ್ತೀರಾ?
ನಾನು ಶಾಕ್ ಅಲ್ಲದೆ, because ನಾನು ಟೀಸರ್ ನೋಡಿರಲ್ಲ, ಬಿಗ್ ಬಾಸ್ ಇಂದ ಜಸ್ಟ್ ಬಂದಿದ್ದೆ ಅಷ್ಟೇ. ಸೊ ಬಂದ ತಕ್ಷಣ ನಾನು ನೋಡ್ತೀನಿ ಇದು ಯಾವಾಗ ಶೂಟ್ ಮಾಡಿದ್ರು ಅಂತ ನಂಗೆ ಅನಿಸ್ತು. Because ಇದು ಇವಾಗಂತೂ ಶೂಟ್ ಮಾಡೋಕೆ ಚಾನ್ಸ್ ಇಲ್ಲ, because look getup ಇದೆಲ್ಲ ಡಿಫ್ರೆಂಟ್ ಆಗಿದೆ ಅಲ್ಲಿ. ಆ್ಯಂಡ್ ಇವ್ರದ್ದು ಸಪ್ರೇಟ್ ನಡೆದಿರುತ್ತೆ, ನನ್ನ ಜೊತೆ ನಡೆದಿರಲ್ಲ, ಇದು ಕಾಂಬಿನೇಷನ್ ಶೂಟ್ ಅಲ್ಲ. ಸೊ ನಂಗೆ ಓ ಮೈ ಗಾಡ್, ಎಷ್ಟು ಅಂದರೆ ಇಷ್ಟು ಡಿಲೇ ಆಗಿರೋ ಕಾರಣನೇ ಇದು ಈ ಟೈಮಲ್ಲಿ ರಿಲೀಸ್ ಆಗಬೇಕು ಅಂತಿತ್ತು ಮೋಸ್ಟ್ಲಿ, ಅದಕ್ಕೋಸ್ಕರನೇ ಅಂತ ಅನಿಸ್ತು.
ಅದೊಂದು ಡೈಲಾಗಿಗೋಸ್ಕರ ಇಷ್ಟೊಂದು ಡಿಲೇ ಆಯ್ತು ಅಂತೀರಾ?
ಆ ಅಂದ್ರೆ ಡೈಲಾಗಿಗೋಸ್ಕರ ಅಲ್ಲ, ಸಿಂಕ್ ಆಯ್ತು ಅಂತ.
ಸರ್ ಇನ್ನೊಂದು ನಿಮ್ಮ ನಿರ್ದೇಶಕರು ಕೇಳಾಗ, ನಿರ್ದೇಶಕ ತಂಡದವ್ರು ಕೇಳಕ್ಕೆ ಹೇಳಿದ್ರು, ಯಾವುದೋ ಒಂದು ಸೀನು ಹದಿನಾರು ಟೇಕ್ ಆಯ್ತಂತೆ, ಅವ್ರು ತುಂಬ ಕಷ್ಟ ಇದ್ದು ಅಲ್ಲ ಆ ಪ್ಲೇಸಲ್ಲಿ, ಅದರಲ್ಲಿ ದಿಗಂತ್ ಸರ್ ಅವ್ರು ಮಾಡಿದ್ದು ಗ್ರೇಟ್ ಅಂದು. ಅದೇನು ಸೀನು, ಏನು ಏನಾಯಿತು ಅಂತ?
ಅದು ಈ ಎಚ್ ಎಂ ಟಿ ಫ್ಯಾಕ್ಟ್ರಿ ಅಂತ ಇದೆ, ಅದೆಲ್ಲ ಪಾಳು ಬಿದ್ದಿರೋ ಫ್ಯಾಕ್ಟ್ರಿ ಅದು.
ಹ್ಞೂ
ಅಲ್ಲಿ ಅದು ಕಂಡೀಷನ್ ನೋಡಿದ್ರೆ ನಿಮಗೆ ಹಾ ಕೋವಿಡ್ ಟೈಮ್ ಬೇರೆ, ಜೊತೆಗೆ ಪ್ಲಸ್ ಅಲ್ಲಿ ಕೋವಿಡ್ ಇಲ್ಲ ಅಂದ್ರೂ ಮಾಸ್ಕ್ ಹಾಕ್ಬೇಕು ಅಲ್ಲಿ, ಆ ತರ ಜಾಗ.
ಕೋವಿಡ್ ಟೈಮ್ ಬೇರೆ ಅಂತ ಅವಾಗ. ಹ್ಞೂ
ಯಾಕೆ ಧೂಳಿದೆ, ಡಸ್ಟ್ ಇದೆ, ಆಮೇಲೆ ಸ್ಮೆಲ್ಲು, ಕೆಟ್ಟ ಸ್ಮೆಲ್ಲು, ಆಮೇಲೆ ಕರೆಕ್ಟಾಗಿ ವೆಂಟಿಲೇಷನ್ಗಳು ಇಲ್ಲ ಅಲ್ಲಿ. ಸೊ ಹಂಗಾಗಿ ಅದೊಂಥರ ಹಾರಿಬಲ್ ಕಂಡೀಷನ್ ಟು ವರ್ಕ್. ಅಲ್ಲಿ ನಾನು ನೆಲದ ಮೇಲೆ ಅದು ನೀರ್ಗೀರೆಲ್ಲ ಟಾರ್ಚರ್ ಕೊಟ್ಟಿರ್ತಾರೆ, ಅಲ್ಲಿ ಕೆಸರಲ್ಲಿ ಒಂಥರ ಆ ಕಪ್ಪು ಮಣ್ಣು ಕೆಸರು ಅದು, ಅದ್ರ ಮೇಲೆ ಬಿದ್ದಿರ್ಬೇಕು ನಾನು. ಆ, ಅದು ಫೇಸ್ ಡೌನ್, ಫೇಸು ಆ ಕೊಚ್ಚೆ ಮೇಲೆ ಇಟ್ಕೊಂಡು ಹಂಗೆ ಮಲಗಬೇಕು ನಾನು.
ಅದು ಏನಾಯ್ತು, ಫೋಕಸ್ ಫುಲ್ಲರ್ದು ಅದೇನೋ ಟೆಕ್ನಿಕಲ್ ಇಶ್ಯೂ ಆಗಿ ಫೋಕಸ್ ಸರಿಯಾಗಿ ಬರ್ತಾ ಇಲ್ಲ. ಹನ್ನೆರಡು ಟೇಕ್ ಆಯ್ತು, ಹದಿಮೂರು ಟೇಕ್ ಆಯ್ತು. ನಾನಂತೂ ಅದು ಇರಕ್ ಆಗಲ್ಲ, ಅದು ಆ ಥರ ಕಂಡೀಷನ್ ಅದು. ಆದ್ರೂ ಕೊನೆಗೆ ಹದಿನಾರನೇ ಟೇಕ್ ಓಕೆ ಆಯ್ತು. ಆ ಥರ ಅದೊಂದೇ ಅಲ್ಲ, ಅಲ್ಲಿ ನಾವು ಒಂದು ತ್ರೀ ಫೋರ್ ಡೇಸ್ ಶೂಟ್ ಮಾಡಿದೀವಿ. ಆ ಫೋರ್ ಡೇಸು ಅದೇ ತರ ಇತ್ತು ಅಲ್ಲಿ ಕಂಡೀಷನ್. ಇವರೆಲ್ಲ ಆರಾಮಾಗಿ ಮಾಸ್ಕ್ ಹಾಕೊಂಡು, ಆರಾಮೇನಿಲ್ಲ ಬಟ್ ಮಾಸ್ಕ್ ಹಾಕೊಂಡು ಕೆಲಸ ಮಾಡ್ತಾ ಇದ್ರು. ಕೆಲಸ ನಾವು ಮಾಸ್ಕ್ ಹಾಕೊಂಡು ಮಾಡಕ್ ಆಗಲ್ವಲ್ಲ, ಮಾಸ್ಕ್ ತೆಗಿಲೇಬೇಕು, ವರ್ಕ್ ಮಾಡ್ಲೇಬೇಕು. It was tough.
Sir ಆದರೂ ಗ್ರೇಟ್
ದೂದ್ ಪೇಡ ಕರ್ಕೊಂಡು ಹೋಗಿ ಅವರು ಏನೇನೋ ಮಾಡಿಸಿದ್ದಾರೆ.
ಸರ್. ದೂದ್ ಪೇಡ ಅನ್ನೋದು ಒಂದು ನೆನಪಿಗೆ ಬಂತು ಮೇಡಮ್. ಅವರಿಗೆ ಅವ್ರು ಎಷ್ಟೇ ಸಿನಿಮಾ ಮಾಡಲಿ ದೂದ್ ಪೇಡ ಕಂಟಿನ್ಯೂ ಆಗಿದೆ. ನಿಮಗೆ ಮುಂಚೆ ಎಲ್ಲ ಚಾರ್ಲಿ ಸಂಗೀತ ಶೃಂಗೇರಿ ಅಂತ ಇದು ಮಾಡ್ತಿದ್ರು ಆ ಸರ್ಚ್ ಇಂಜಿನೆಲ್ಲ, ಇವಾಗ ಬಿಗ್ ಬಾಸ್ ಸಂಗೀತ ಶೃಂಗೇರಿ ಅಂತ ಇದು ಮಾಡಿದೆ, ಯಾವ್ದು ಇಷ್ಟ ಆಗುತ್ತೆ ನಿಮ್ಗೆ ಎರಡರಲ್ಲಿ ಅಂತ?
ಹ್ಮ್ ನಂಗೆ ಸದ್ಯಕ್ಕೆ ನನ್ನ ಪ್ರೀತಿಯ ಫ್ಯಾನ್ಸ್ ಕರಿತಿರೋದು ಸಿಂಹಿನಿ ಸಂಗೀತ ಇಷ್ಟ ಆಗ್ತಾ ಇದೆ.
ಹೌದಾ, thanks ma'am.
ಹ್ಮ್ ಹೌದು ಹೌದು ಹೌದು.
ಇವಾಗ ಇದರಲ್ಲಿ ಹೌದಾ ಹೌದಾ ಮ್ಯಾಮ್, ಸರಿ. ಇವಾಗ ಇದರಲ್ಲಿ ಒಂದಿಷ್ಟು ಚೀಟಿ ಇದ್ದಾವೆ ಮೇಡಮ್, ಅದು ಇಬ್ರಿಗೂ ಒಂದೊಂದು ಕೊಡ್ತೀನಿ, ನೀವು ಆ್ಯಕ್ಟ್ ಮಾಡಬೇಕು.
ಹಾ,
ಇದು ನಿಮ್ಮ ರಿಲೇಟೆಡೇ ಇದೆ, ಔಟ್ ಆಫ್ ಇದೇನಿಲ್ಲ, ಸಿನಿಮಾ ಇಲ್ಲ, ನಿಮ್ಮಿಬ್ಬರು ರಿಲೇಟೆಡೇ ಇದೆ. ಅದೊಂದು ಕ್ಲೂ ಕೊಡಬಲ್ಲೆ, ನೀವು ಆ್ಯಕ್ಟ್ ಮಾಡಿ ತೋರಿಸ್ಬೇಕು, ಅವರು ಕಂಡಿಡ್ಬೇಕು, ಗೆಸ್ ಮಾಡಬೇಕು.
ಹ್ಮ್ ಅವರು ಗೆಸ್ ಮಾಡ್ಬೇಕಾ?
ಒಂದು ಕ್ಲೂ ಏನಂದರೆ ಇಬ್ಬರಿಗೂ ರಿಲೇಟೆಡೇ ಆಗಿರುತ್ತೆ ಅದು. ಸರ್ ಅದನ್ನು ಅವ್ರಿಗೆ ತೋರ್ಸಂಗಿಲ್ಲ ಸರ್. ನನ್ನ ಅಕ್ಷರ ಏನಾರ ಅರ್ಥ ಆಗಲಿಲ್ಲ ಅಂದರೆ
ಇಲ್ಲ, ಅರ್ಥ ಆಯ್ತು, ಅರ್ಥ ಆಯ್ತು.
ಕನ್ನಡದಲ್ಲಿ ಬರ್ದಿರಾ ಇಂಗ್ಲೀಷಲ್ಲಿ ಬರ್ದಿರಾ?
ಈ ಎರಡು ಮಿಕ್ಸ್ ಮಾಡಿಬಿಟ್ಟಿದ್ದೀನಿ, ಒಂದೊಂದು ಚೀಟಿಲಿ ಒಂದೊಂದರದೆ.
ಗುಡ್, ಇಂಗ್ಲೀಷಲ್ಲಿ ಬರ್ದಿರ ಓದ್ಬೋದಲ್ಲ.
ಹಾ, ನಾನೇನು ಬರೀ ಡಮ್ ಶರ್ಟ್ಸ್ ತರ ತಾನೇ?
ಹಾಂ ಹಾಂ ಹಾಂ
ಓಕೆ ಓಕೆ.
ನೀವ್ಯಾರು ನೀವ್ಯಾರು? ದಿಗಂತ್. ವಾವ್.
ಅಯ್ಯೋ ಅಲ್ಲ ಸರ್, ಅಲ್ಲ ಸರ್, ನಿಮ್ಗೆ ನಿಮಗೆ ಒಂದು ಇದೆಲ್ಲ ಏನು ನೋಡೋಕ್ಕಾಗುತ್ತೆ.
ತುಂಬಾ ತುಂಬಾ ಕ್ರಿಯೇಟಿವ್ ಆಗಿ. ಹಾ,
ನೋ. ಹ್ಮ್
ಮೂವಿ. ಹ್ಮ್
ಬಿಗ್ ಬಾಸಲ್ಲಿ ಇದು ತುಂಬ ರೂಢಿ ಆಗ್ಬಿಟ್ಟೈತಿ ಇದೆಲ್ಲ ಟಾಸ್ಕ್ ಮಾಡಿ.
love love film, Appu Appu ಅವ್ರ ಫಿಲ್ಮ್, ಜಾಕಿ.
ವಾ sir, ma'am full Bigg Boss task ಮಾಡಿ ಸರ್, ಅದು ಬೇಡ.
ಸರಿ, ಅದಾಯ್ತಲ್ಲ, ಇನ್ನೊಂದು. ಹ್ಮ್
ಮೂವಿ, ನಿಮ್ಮ ಮೂವಿ ಪಂಚರಂಗಿ.
ಹ್ಮ್
ಆ
ಹ್ಮ್
ಆದ್ಮೇಲೆ ಗಾಳಿಪಟ, ಮುಂಗಾರು ಮಳೆ.
ಹ್ಮ್ ಹ್ಮ್
ಏನಾಗಿದೆ ಹಿಂದೆಲ್ಲ ಇದು ರೀಸೆಂಟು ಜ ಇದಾದ್ಮೇಲೆ ಪಂಚರಂಗಿ ಆದ್ಮೇಲೆ
ಹ್ಮ್ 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 ಹ್ಮ್
ಮಿಲ್ ಹ್ಮ್ ಸಿಗ್ತಿಲ್ಲ.
Come on madam. Sir ಹೆಂಗೆ ನೀವು, ನಿಮಗೂ ಏನು ಗೊತ್ತಿರಲ್ಲ.
ಲೈಫ್ ಅಷ್ಟೇ.
ಹಾ,
ವಾವ್.
ಪಂಚರಂಗಿ ಆದ್ಮೇಲೆ ಬಂದಿದ್ದು.
ಓಕೆ,
ಸರ್ ಮೇಡಮ್
ವಾ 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 ವಾ,
ಹಾಂ ಗೊತ್ತಿಲ್ಲ.
ನಿನ್ನ Charlie triple seven.
Very creative. ಬರ್ತಾ ಇರ್ಲಿ ಬರ್ತಾ ಇರ್ಲಿ. ನಾನು sangeetha sringeri.
ಹ್ಮ್ ಹ್ಮ್
ಸರಿ, ನಿಮ್ಮ ಸ್ಟಫಾಗಿ ಬರ್ಕೊಂಬರ್ಬೇಕಾಯ್ತು.
ನನ್ನ ಸಿನಿಮಾ ಗಾಳಿಪಟ.
ಓ ಇದು ಸಗದ
ಹಾ ಹಾ ಓಕೆ.
ನನ್ನ ಮೂವಿ ಅಲ್ಲ, ನನ್ನ ಹೀರೋದು ಮೂವಿನಾ?
ಹ್ಮ್ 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 ಹ್ಮ್
ನನ್ನ ಮೂವಿ, ನನ್ನ ಮೂವಿನ ಅಲ್ಲ, ಬಿಗ್ ಬಾಸ್.
ಹ್ಮ್ ಹ್ಮ್ movie ಅಲ್ಲ.
Bigg Boss
ಮ್ಯಾಮ್, ಇದು ಎಲ್ಲೂ ಕೈ ತೋರ್ಸಂಗಿಲ್ಲ, ಆ್ಯಕ್ಟಿಂಗೇ ಮಾಡಿ ತೋರಿಸ್ಬೇಕು. ಎಲ್ಲೂ ಕೈ ತೋರ್ಸಂಗಿಲ್ಲ ಅಂತ ಹೇಳಿದ್ದೀನಿ.
ಹ್ಮ್ ಕ್ರಶ್ ಯಾರು, ಲವ್ ಯಾರು? ನನ್ನ ಲವ್. ಹ್ಮ್ ಲವ್ ಎಲ್ಲಿದೆ ಅಂತ ಕೈ ತೋರ್ಸಾರ ಇಲ್ಲೇ ಇದೆಯಾ? ಸುತ್ತಾನೆ ಇದೆಯಾ?
ಅವರು ಕೈ ತೋರ್ಸಂಗಿಲ್ಲ ಅಂತ ಹೇಳಿದ್ದಾರೆ, ಅಂದ್ರೆ ಇಮೋಟ್ ಮಾಡಂಗಿಲ್ವಾ?
ಹಾಂ, ಎಮೋಟ್ ಮಾಡಿ ಮೇಡಮ್.
ಮಾಡ್ಬೋದಲ್ವಾ?
ಹಾಂ,
ಹಾ, ಮದುವೆ ಯಾವಾಗ? ಮದುವೆ ತಾಳಿ, ಜ್ಯುವೆಲ್ರಿ, ಜ್ಯುವೆಲ್ರಿ ಏನು ಅಂತನಾ? ಮಾರಿಗೋಲ್ಡ್. ಅಯ್ಯೋ,
ಮಾರುಡಿ ಅದೇ
ಹಿಂಗ್ ತೋರ್ಸ್ಬೇಡಿ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಅವರು ನಾನ್ ಬಿಸ್ಕೆಟ್ ಅಂತಾನೆ ತೋರ್ಸೋಣ ಅಂತ ಹೋದೆ, ಅದು ತುಂಬಾ ಈಸಿ ಆಗ್ಬಿಟ್ಟೆ, ಅದು ತೋರ್ಸ್ಬೇಡ ಅಂತ ಹೇಳಿದ್ದಾರೆ ಅಂತ
ಹಾ ಹಾ
ಅಲ್ಲ ಸರ್, ಸುತ್ತಮುತ್ತ ಅಲ್ಲೇ ಇದೆ, ಹಿಂಗೆ ತೋರಿಸ್ಬಿಟ್ರೆ
ಅನ್ಕೊಂಡೆ.
ಹಾ, ಅದೇ ಮುಗ್ದೋಯ್ತು.
ಮುಗ್ದೋಗ್ಬಿಡ್ತೇನೆ ಲಾಸ್ಟ್ ಒಂದು.
ಹಾ, ಹಂಗೆ ನೀವು ಕೈ ತೋರ್ಸ್ಬೇಡಿ ಅಂದ್ರಲ್ವಾ, ಈಸಿಯಾಗಿ ಹೇಳ್ಬೇಡಿ ಅಂತ.
ಅಂದರೆ ಮ್ಯಾಮ್ ಇದೆ ಇಮಿಟ್ ಮಾಡಿ, ಬಟ್ ಹಿಂಗೆ ಹಿಂಗೆ ತೋರಿಸ್ಬಿಟ್ಟಿರ ಅಂತ.
ಅದು ಎರಡ್ ಸೆಕೆಂಡ್ ನಾನು ಹಿಂಗ್ ಮಾಡ್ಬಿಟ್ಟಿದ್ರೆ ಮುಗ್ದೋಗಿರೋದು ಮಾರಿಗೋಲ್ಡ್ ಅಂತ.
ಸೊ ಮಾರಿಗೋಲ್ಡ್ ಬಗ್ಗೆ ಬರೋದಾದರೆ, ಇಲ್ಲಿ ಪ್ರೊಡಕ್ಷನ್ ಹೌಸ್ ಬಗ್ಗೆ ಬರೋದು, ಯಾರಿಗೆ ಹೆಂಗೆ ನೋಡ್ಕೊಂಡ್ರು ಅಂತ, ಆ ಮೇಕಿಂಗು ಆ ಇದೆಲ್ಲ.
ನೋಡಿ, ಹೀಗೆ ನೋಡ್ಕೊಂಡ್ರು. ಒಂದ್ ಸ್ವಲ್ಪ ಸ್ವೆಟ್ ಬರೋಕ್ಕೂ ಬಿಡ್ತಾ ಇರ್ಲಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅಂತ.
ನಮಗೆ ಟಫ್ ಕಂಡೀಷನ್ ಅಲ್ಲಿ ಶೂಟಿಂಗ್ ಮಾತ್ರ ಟಫ್ ಕಂಡೀಷನ್ ಅಲ್ಲೇ ಇತ್ತು. ನಾವು ಚಿತ್ರದುರ್ಗದಲ್ಲಿ ವಿಂಡ್ ಮಿಲ್ ಹತ್ರ ಎಲ್ಲ ಶೂಟ್ ಮಾಡಿದ್ವಿ. ಅದು ಅಷ್ಟೇ, ಇದೇ ತರ ಸಮ್ಮರ್ ಎಕ್ಸ್ಟ್ರೀಮ್ಲಿ ಬಿಸಿ ಸೆಕೆ, ಅದ್ರಲ್ಲಿ ಶೂಟ್ ಮಾಡಿದ್ವಿ. ಆಮೇಲೆ ಅದೇ ಹೇಳ್ದಲ್ಲ ಎಚ್ ಎಂ ಟಿ ಫ್ಯಾಕ್ಟ್ರಿ, ಆ ಥರದ್ದೇ ಈ ಇಡೀ ಸಿನಿಮಾ ಈ ರಾ ರಗೆಡ್ ರಸ್ಟಿಕ್ ಆ ಥರ ಲೊಕೇಶನ್ ಅಲ್ಲೇ ನಾವು ಶೂಟ್ ಮಾಡಿರೋದು. ಆ ಕಲರ್ ಪ್ಯಾಲೆಟ್ ಎಲ್ಲ ಅದೇ ತರ ಇದೆ. ಬಟ್ ಅದರಲ್ಲಿ ನಮಗೆ ಎಷ್ಟು ಚೆನ್ನಾಗಿ ನೋಡ್ಕೊಳಕ್ಕಾಗುತ್ತೋ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ ಯಾವುದೇ ತರ ತೊಂದರೆ ಕೊರತೆ ಆಗೋದಾಗ್ಲಿ ಆ ಥರದ್ದು ಯಾವುದೂ ಆಗೋದಕ್ಕೆ ಬಿಟ್ಟಿಲ್ಲ. ಜೊತೆಗೆ ನಮ್ಮ ಕನ್ವೀನಿಯಂಟ್ ಪ್ರಕಾರ ಸ್ಕೆಡ್ಯೂಲ್ ಎಲ್ಲ ಪ್ಲಾನ್ ಮಾಡ್ತಾ ಇದ್ರು, ನಮ್ಮ ಡೇಟ್ಸ್ ನ ಕರೆಕ್ಟ್ ಆಗಿ ಮ್ಯಾಚ್ ಮಾಡ್ಕೊಂಡೆಲ್ಲ ಮಾಡ್ತಾ ಇದ್ರು. So yeah, overall I had a great experience. First time producer producer ಆಗಿ ರಘುವರ್ಧನ್ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರು ಕೂಡ ಅಷ್ಟೇ ಫಸ್ಟ್ ಟೈಮ್ ತರ ಇರಲಿಲ್ಲ, ಯಾಕೆಂದ್ರೆ ಅವರು ಸಾಕಷ್ಟು ವರ್ಷ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೆ ಗೊತ್ತು ಒಬ್ಬ ನಿರ್ದೇಶಕನಿಗೆ ಏನ್ ಬೇಕು, ಅದನ್ನ ಏನ್ ಕೊಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ಇದೆಲ್ಲ ಆ ಆ ವ್ಯಕ್ತಿ ಫೇಸ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರು ಪ್ರೊಡ್ಯೂಸ್ ಮಾಡ್ಬೇಕಾರೆ ಏನ್ ಬೇಕೋ ಎಲ್ಲದನ್ನು ಪ್ರೊವೈಡ್ ಮಾಡಿದ್ರು. ಒಂದು ಅಚ್ಚುಕಟ್ಟಾಗಿ ಸಿನಿಮಾನ ಮಾಡಿದ್ರು.
ನೀವು ನಿರ್ದೇಶಕರ ಬಗ್ಗೆ ಹೇಳಿದ್ರೆ ಚೆನ್ನಾಗಿದೆ. ನಾನು ಕನ್ಫ್ಯೂಸ್ ಆದೆ ಎರಡು ನಿಮಿಷ, ರಘುವರ್ಧನ್ ರಾಘವೇಂದ್ರ.
ಸೊ ಡೈರೆಕ್ಟರ್ ಆಕ್ಚುಲಿ ಅವ್ರದ್ದು ತುಂಬಾ ಅವ್ರು ಮಾತಾಡೋ ವೇ ಇದೆಯಲ್ಲ, ನರೇಟ್ ಮಾಡೋ ರೀತಿ ಇದೆಯಲ್ಲ, ತುಂಬಾ ಭಿನ್ನವಾಗಿದೆ. ಎಲ್ಲ ಡೈರೆಕ್ಟರ್ದು ಅವ್ರದ್ದು ಒಂದು ಸ್ಟೈಲ್ ಇರುತ್ತೆ. ಅವರು ಸ್ಟೋರಿ ನರೇಟ್ ಮಾಡ್ಬೇಕಿದ್ರೆ ಅವ್ರ ಮುಖದಲ್ಲಿ ಒಂದು ಸ್ಮೈಲ್ ಇರುತ್ತೆ. And I think it's the pride that ಅವ್ರಿಗೆ ಗೊತ್ತು ಅದು ಹೇಗೆ ಮೂವಿ ಕೂಡ್ ಬರುತ್ತೆ, ಅದು ಹೇಗೆ ಸೀನ್ ಮೂಡ್ ಬರುತ್ತೆ ಅಂತ. ಸೊ ನಂಗೆ ಡೈಲಾಗ್ ಹೇಳ್ಕೊಳ್ಬೇಕಿದ್ರು ಕೂಡ ಅವ್ರದ್ದೇ ಆಗಿರುವಂಥ ಒಂದು ಇಂಟೋನೇಷನ್ ಇರ್ತಿತ್ತು. ಆ್ಯಂಡ್ ಅವರು ಎಫರ್ಟ್ಸ್ ಹಾಕ್ತಾ ಇರ್ತಿದ್ರು. ನನಗೇನಾದರೂ ನಾಳೆ ಸೀನ್ಸ್ ಇದೆ ಅಂದರೆ ನಂಗೆ ಮುಂಚೆನೇ ನಂಗೆ ಸ್ಕ್ರಿಪ್ಟ್ ಕಳ್ತಿದ್ರು, so that I come prepared ಅಂತ. ಸೊ ಹೋಮ್ವರ್ಕ್ ಎಲ್ಲ ಹೇಳ್ಬೇಕಿದ್ರೆ ಇಲ್ವಾ ಯಾವ್ದಾದ್ರು ಸೀನ್ ಎಕ್ಸ್ಪ್ಲೈನ್ ಮಾಡ್ಬೇಕಿದ್ರೆ ಅವರು ಇಳಿದ್ಬಿಡ್ತಿದ್ರು. ಸೊ ಅದು ನಂಗೆ ತುಂಬಾ ಇಷ್ಟ ಆಗ್ತಿತ್ತು, ಅವರು ನರೇಟ್ ಮಾಡ್ತಿರುವಂಥ ರೀತಿ, ಆ್ಯಕ್ಟ್ ಮಾಡ್ತಿರುವಂಥ ರೀತಿ. And he used to make sure ನಾವೆಲ್ಲ ಕಂಫರ್ಟೇಬಲ್ ಆಗಿದ್ದೀವಿ ಆ್ಯಕ್ಟ್ ಮಾಡೋಕ್ಕಿಂತ ಮುಂಚೆ ಅಂತ. ಸೊ ತುಂಬಾ ಚೆನ್ನಾಗಿತ್ತು ಅವ್ರ ಜೊತೆ ಕೆಲಸ ಮಾಡಿರೋ ರೀತಿ.
ನಮ್ಮ ಸರ್ ಒಂದು ಎಕ್ಸ್ಪ್ಲೈನ್ ನೀವೇನಾದ್ರು ಮಾಡ್ಬೇಕಾದ್ರೆ ಹೇಳ್ತಿದ್ರು, ಅದು ಆ ಕ್ವಶನ್ ನಾನೇ ಕೇಳ್ತೀನಿ.
ಹಾಂ,
ಏನಂದರೆ ನೆಕ್ಸ್ಟು ಸಿಮ್ಮಿನಿಗೆ ಸಿಮ್ಮಿನ ಯಾರು ಮದುವೆ ಯಾವಾಗ ಅಂತ,
ನೀವು ಗಂಡು ಹುಡುಕಿ ಆಗೋಣ ಅದರಲ್ಲಿ.
ಯಾರ ಮೇಲೆ ಕ್ರಶ್ ಇದೆಯಾ ಅಂತ.
ಇಲ್ಲ, ನನಗೆ ಸದ್ಯಕ್ಕೆ ಮದ್ವೆ ಗಿದ್ವೆ ಬಗ್ಗೆ ಜಾಸ್ತಿ ಯೋಚನೆ ಇಲ್ಲ. ಯಾಕಂದ್ರೆ ನಾನು ಕರಿಯರ್ ಬಗ್ಗೆ ತುಂಬಾ ಯೋಚನೆ ಮಾಡ್ತೀನಿ. ಮೊದಲಿಂದಾನು ಅಷ್ಟೇ, ನಾನು ತುಂಬಾ ಅಚೀವ್ ಮಾಡ್ಬೇಕಂತ ಇದ್ದೆ. ಸೊ ಇನ್ನೂ ನನ್ನ ಸುಮಾರಷ್ಟು ಡ್ರೀಮ್ಸ್ಗಳಿದಾವೆ, ಅದನ್ನ ಎಲ್ಲ ನಾನು ಅಚೀವ್ ಮಾಡಾದ್ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಕಂಪ್ಯಾನಿಯನ್ ಬೇಕು ಅಂತ ಅನ್ಸ್ದಾಗ ಅದ್ರ ಬಗ್ಗೆ ಮಾತಾಡ್ತೀನಿ. ಸೊ ಸದ್ಯಕ್ಕೆ ಅದು ಅನಿಸ್ತಾ ಇಲ್ಲ.
ಇನ್ನೊಂದು personal question, before Bigg Boss after Bigg Boss ಏನು ಚೇಂಜಸ್ ತಂದು ಕೊಡ್ತು ಅಂತ ನಿಮಗೆ?
ಹ್ಮ್ ಇವಾಗ ನೋಡ್ತಿದ್ರಲ್ಲ, ಅದೇ ನೀವು ನನ್ನ ಮುಂಚೆ ಇಂಟರ್ವ್ಯೂ ಮಾಡಿದ್ರೆ ನಿಮಗೆ ಗೊತ್ತಾಗ್ತಿತ್ತು ಏನು ಡಿಫ್ರೆನ್ಸ್ ಇದೆ ಅಂತ. ನನ್ನ ಮುಂಚೆ ಇಂಟರ್ವ್ಯೂಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ that I ನಾನು ಮಾತಾಡಿದ್ದೀನಿ, ನನಗೇನು ಇಷ್ಟ ಇದೆ ಅದೆಲ್ಲ ಮಾತಾಡಿದ್ದೀನಿ. ಬಟ್ ಮನ್ಸ್ ಬಿಚ್ಚಿ ನಾನು ಮಾತಾಡೋಕೆ ಆಗ್ತಾ ಇರಲಿಲ್ಲ ಮುಂಚೆ. ಇವಾಗ ನಾನು ಆಲ್ರೆಡಿ ಹೇಗಿದ್ದೀನೋ ಹಾಗೆ ಎಸ್ಟಾಬ್ಲಿಷ್ ಆಗಿರೋದ್ರಿಂದ ನನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನ ನಾನು ಎಲ್ಲರ ಎದುರುಗಡೆ ತಂದಿಡ್ಬೋದು. ಆ್ಯಂಡ್ ಜನಕ್ಕೆ ಅರ್ಥ ಆಗುತ್ತೆ ನಾನು ಯಾವ ಥರ ಹೇಳ್ತಾ ಇದ್ದೀನಿ, ನನ್ ಏನು ಎಕ್ಸ್ಪೀರಿಯನ್ಸ್ ಇದೆ ಅಂತ. ಸೊ ಇವಾಗ ತುಂಬ ಜಾಸ್ತಿ ಕಾನ್ಫಿಡೆಂಟ್ ಆಗಿ ನಾನು ಮಾತಾಡ್ಬೋದು, ನನ್ನ ನಿರ್ಧಾರಗಳಿಗೆ ನಾನು ನಿಲ್ಬೋದು. ಆ್ಯಂಡ್ ಸುಮಾರಷ್ಟು ಜನ ಫ್ಯಾನ್ ಫಾಲೋಯಿಂಗ್ಸ್ ಕೂಡ ಇದೆ who feels more confidence, and ನನಗೊಂದು ರೆಸ್ಪಾನ್ಸಿಬಿಲಿಟಿ ಫೀಲ್ ಆಗುತ್ತೆ ಅದರಿಂದ. So that's the difference.
Sir, ನಿಮಗೆ ಒಂದು ಪರ್ಸ್ನಲ್ ಕ್ವಶನ್ ಕೇಳೋದಾದರೆ, ರೀ ರಿಯಲ್ ಜೋಡಿ ರಿಯಲ್ ಜೋಡಿ ಮತ್ತೊಮ್ಮೆ ಯಾವಾಗ ಆಗುತ್ತೆ ಅಂತ?
ನಾನು ಐಂದ್ರಿತನ ನಾವು ಈಗ ಅದೇ ನಾವು ಇಬ್ರು ಡಿಸೈಡ್ ಮಾಡಿದ್ವಿ, ಅಂದ್ರೆ ಸದ್ಯಕ್ಕೆ ಇಬ್ರು ಜೊತೆಗೆ ಸಿನಿಮಾ ಮಾಡೋದ್ ಬೇಡ ಅಂತ.
ಹಾಂ,
ಯಾಕಂದ್ರೆ ಸಾಕಷ್ಟು ಸಿನಿಮಾ ಆಗೋಯ್ತು ನಮ್ದು, ಐದಾರು ಸಿನಿಮಾ ನಾವು ಒಟ್ಟಿಗೆ ಮಾಡಿದೀವಿ. ಅಟ್ಲೀಸ್ಟ್ ಅಂದ್ರೆ ಕೆಲವೆಲ್ಲ ಡೈರೆಕ್ಟರ್ ಏನಂತಾರೆ, ಗೆಸ್ಟ್ ಅಪಿಯರೆನ್ಸ್ ಯಾವ್ದಾರು ಇದ್ರೆ ಐದ್ರಿತಾಗ ಮಾಡಕ್ಕಾಗತ್ತ ಅಂತ ಕೇಳ್ತಾರೆ. ರೀಸೆಂಟ್ ಆಗಿ ಬ್ಯಾಚುಲರ್ ಪಾರ್ಟಿಲೂ ಐದ್ರಿತ ಗೆಸ್ಟ್ ಅಪಿಯರೆನ್ಸ್ ಆಗಿ ನನ್ ಜೊತೆನೆ ಕಾಣಿಸ್ಕೊಂತಾರೆ. ಸೊ ಆಮೇಲೆ ಡಿಸೈಡ್ ಮಾಡಿ ಸದ್ಯಕ್ಕೆ ಬೇಡ, ಮುಂದೆ ಯಾವ್ದಾದ್ರು ಆತರ ಬಿಡಕ್ ಆಗದೆ ಇರೋಂಥ ಸ್ಕ್ರಿಪ್ಟ್ ಬಂದ್ರೆ ನಾವು ಒಟ್ಟಿಗೆ ಮಾಡೋಣ ಅಂತ. ಸೊ ಹಾಗಾಗಿ ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ ಜೊತೆಗೆ ಮಾಡ್ತೀವಿ, ಇಲ್ಲ ಅಂದ್ರೆ ಆ ಕಾಣಿಸ್ಕೊಳ್ಳಲ್ಲ.
ನಿಮ್ಮ ಕೊನೆಯದಾಗಿ ಏಪ್ರಿಲ್ ಐದನೇ ತಾರೀಕು ಮಾರಿಗೋಲ್ಡ್ ಬರ್ತದೆ, ಏನು ಹೇಳ್ತೀರಿ
ಎಲ್ಲರೂ ಥಿಯೇಟರ್ಗೆ ಬಂದು ಮಾರಿಗೋಲ್ಡ್ನ ನೋಡಿ. ಏಪ್ರಿಲ್ ಐದನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಫ್ಯಾಮಿಲಿ ಜೊತೆಗೆ ಬಂದು ನೋಡಿ, ಫ್ರೆಂಡ್ಸ್ ಜೊತೆಗೆ ಬಂದು ನೋಡಿ, ಮತ್ತೆ ಮತ್ತೆ ನೋಡಿ. ಮತ್ತೆ ಇಷ್ಟ ಆದರೆ ಎಲ್ಲರಿಗೂ ಕೂಡ ಈ ಮಾತನ್ನ ಹರಡಿ, because word of mouth is very important. And ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ.
ಸರ್? ನೀವು ಕೊನೆಯದಾಗಿ ಮಾರಿಗೋಲ್ಡ್ ಬಗ್ಗೆ ಹೇಳಿ.
ಅದೇ ಒಂದು ಅಚ್ಚುಕಟ್ಟಾಗಿರೋ ಒಂದು ಆ ಆಕ್ಷನ್ ಥ್ರಿಲ್ಲರ್ ಸಿನಿಮಾನ ನಾವು ನಾವು ಮಾಡಿದೀವಿ. ಆ ಅದು ಇನ್ನೊಂದ್ಸಲ ತಗೊಂತೀನಿ.
ಹಾಂ ಸರ್,
ನಾವು ಒಂದು ಒಳ್ಳೆ ಸಿನಿಮಾನ ಮಾಡಿದೀವಿ, ಆ ಅಚ್ಚುಕಟ್ಟಾಗಿರುವಂತಹ ಒಂದು ಥ್ರಿಲ್ಲರ್. ಇದರಲ್ಲಿ sangeetha sringeri ಅವರಿದ್ದಾರೆ, ನಾನಿದ್ದೀನಿ, ಹಾಗೆ ಇನ್ನ ಹಲವಾರು ಆರ್ಟಿಸ್ಟ್ಗಳಿದ್ದಾರೆ, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಜೊತೆಗೆ ವೀರ್ ಸಮರ್ಥ ಅವ್ರ ಮ್ಯೂಸಿಕ್ ಇದೆ. ಆಮೇಲೆ ಯೋಗರಾಜ್ ಭಟ್ ಅವರು ಲಿರಿಕ್ಸ್ ಬರೆದಿದ್ದಾರೆ. ರಾಘವೇಂದ್ರ ನಾಯಕ್ ಅವರು ಹೊಸ ನಿರ್ದೇಶಕರಾದರೂ ಅದ್ಭುತವಾಗಿರೋ ಕಥೆನ ನಿಮಗೆ ನೀಡಿದ್ದಾರೆ. ದಯವಿಟ್ಟು ಹತ್ರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ. ನಿಮ್ಗೆ ಇಷ್ಟ ಆದ್ರೆ ನಾಲ್ಕು ಜನಕ್ಕೆ ಹೇಳಿ, ಅವರು ಬಂದು ಸಿನಿಮಾನ ನೋಡಿ.
Thank you sir, ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. Thank you.
Yes yes.